ಎಕ್ಸಾಮ್ಸು ಕೆ ಪಿ ಎಸ್ ಸಿಯಿಂದ ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಯಿತು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು. ಮತ್ತು ಈ ಒಂದು ಮೇಯಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು. ಕನ್ನಡ ಕಂಪಲ್ಸರಿ ಕನ್ನಡ ರಿಸಲ್ಟ್ಸ್ ಬಿಟ್ಟಿದ್ದಾರೆ. ಮತ್ತು ಈ ಒಂದು ಏನು ಒಂದು ಎಪ್ಪತ್ತಾರು ಪೋಸ್ಟ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರದು ಎಕ್ಸಾಮ್ ಬರ್ದಿರೋದು ರಿಸಲ್ಟ್ಸ್ ಬಿಡಬೇಕಾಯ್ತು. ರಿಸಲ್ಟ್ಸ್ ಬಿಡೋಷ್ಟೊತ್ತಿಗೆ ಈ ಒಂದು ಕ್ಯಾಬಿನೆಟಲ್ಲಿ ಒಂದು ಡಿಸ್ಕಷನ್ ಮಾಡ್ತಾರೆ. ಇಪ್ಪತ್ತೆಂಟು ನೋಟಿಫಿಕೇಶನ್ ಜೊತೆ ಈ ಒಂದು ಒಳ ಮೀಸಲಾತಿ ಅಪ್ಲೈ ಆಗ್ಬಿಟ್ಟು ರೀ ನೋಟಿಫಿಕೇಶನ್ಸ್ ಮಾಡಬೇಕು ಅಂತ ಏನು ಸರ್ಕಾರ ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡ್ತಾರೆ. ಸರ್ಕಾರದಲ್ಲಿ ಕ್ಯಾಬಿನೆಟಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ಬಂದಿಲ್ಲ. ಆ್ಯಕ್ಚುಲಿ ಈ ಒಂದು ಕೆ ಪಿ ಎಸ್ ಸಿಲಿ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು ಮತ್ತೆ ಒಂದು ಎ ಡಬಲ್ ಇ ಎಕ್ಸಾಮ್ಸ್ ಆಗಿದೆ ಇಲ್ಲ ಅನ್ನೋದೇ ಗೊತ್ತಿರಲಿಲ್ಲ ಅವರಿಗೆ. ಸುಮ್ಮನೆ ಏನೋ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿಕೊಂಡು ನೋಟಿಫಿಕೇಶನ್ಸ್ ಎಲ್ಲದು ರೀ ನೋಟಿಫಿಕೇಶನ್ಸ್. ಓಕೆ, ರೀ ನೋಟಿಫಿಕೇಶನ್ಸ್ ಯಾವ ನೋಟಿಫಿಕೇಶನ್ಸ್ ಯಾವ್ದು ಎಕ್ಸಾಮ್ ಆಗಿಲ್ಲ ಅದು ರೀ ನೋಟಿಫಿಕೇಶನ್ಸ್ ಆದರೆ ಎಲ್ರಿಗೂ ಒಳ್ಳೇದು, ಒಳ ಮೀಸಲಾತಿ ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು. ಈ ಎಕ್ಸಾಮ್ಸ್ ಆಗಿ ಒಳ್ಳೆ ಸ್ಕೋರ್ ಬಂದಿರೋದು even S C S T ಕಮ್ಯುನಿಟಿಯವರೇ ಜಾಸ್ತಿ ಸೆಲೆಕ್ಟ್ ಆಗಿರೋಂಥದ್ದು ಈ ಒಂದು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು ಮತ್ತು ಎ ಡಬಲ್ ಇ ನೀವು ನೋಡ್ಬೋದು. ಅದರಲ್ಲಿ ಸೆಲೆಕ್ಟ್ ಆಗಿರೋಂಥದ್ದು ಒಂದ್ಸತಿ ಎಕ್ಸಾಮ್ ಪಾಸ್ ಆಗಿ ಇನ್ನೊಂದ್ಸತಿ ಮತ್ತೆ ರೀನೋಟಿಫಿಕೇಶನ್ಸ್ ಅಂತಂದ್ರೆ ಯಾವ ಸ್ಟೂಡೆಂಟ್ಸು ಒಂದ್ಸತಿ ಈಗ ಫಾರ್ ಎಕ್ಸಾಂಪಲ್ ಯಾವುದೇ U P S C exams ಇರ್ಬೋದು, ಕೆ ಎಸ್ ಎಕ್ಸಾಮ್ಸ್ ಇರ್ಬೋದು, ಒಂದ್ಸತಿ ಎಕ್ಸಾಮ್ ಬರೆದು ಪಾಸ್ ಆಗಿ ಇನ್ನೊಂದ್ಸತಿ ಎಕ್ಸಾಮ್ ಬರೆದು ಪಾಸ್ ಆಗ್ತೀನಿ ಅನ್ನೋದು ಯಾವುದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರಲ್ಲ. ಈಗ for example M L A M L A elect ಎಲೆಕ್ಷನಲ್ಲಿ ಒಂದು ಒಂದ್ಸತಿ ಎಲೆಕ್ಟ್ ಆಗಿ ತಿರ್ಗಾ ಮತ್ತೆ ಅವರಿಗೆ ರೀ ಎಲೆಕ್ಷನ್ ಮಾಡ್ತೀನಿ ಮತ್ತೆ ಎಲೆಕ್ಟ್ ಎಲೆಕ್ಟ್ ಆಗ್ತೀನಿ ಅನ್ನೋ ಒಂದು ಭರವಸೆ ಗ್ಯಾರಂಟಿ ಇರಲ್ಲ. ಅದರಲ್ಲೂ ನೂರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯಾವ ವ್ಯಕ್ತಿಗೂ ಇರಲ್ಲ. ಹಂಗಾಗಿ ಈ ಒಂದು ಎಕ್ಸಾಮ್ಸ್ ಆಗಿರೋ ಎಕ್ಸಾಮ್ಸ್ ಫಲಿತಾಂಶ ಬಿಡಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಎರಡೇ ನೋಟಿಫಿಕೇಶನ್ಸ್ ಇರೋದು. ಅಂದ್ರೆ ಒಂದು ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟ್ರು, ಒಂದು ಎ ಡಬಲ್ ಇ ಎಕ್ಸಾಮ್ಸ್. ಆಗಿರೋ ಎಕ್ಸಾಮ್ಸ್ಗೆ ನಮಗೆ ಫಲಿತಾಂಶ ಬಿಡಿ. ಈ ಒಂದು ಎಪ್ಪತ್ತಾರು ಜನ ಏನು ಆಸ್ಪಿರೆಂಟ್ಸ್ ಸೆಲೆಕ್ಟ್ ಆಗಿದ್ದಾರೆ ಅವರು ಮತ್ತೆ ಮತ್ತೆ ಬರೆಯೋಕ್ಕಾಗಲ್ಲ. ಇದು once in a five years ten years notifications ಆಗೋದು. ಎಂಟು ವರ್ಷ ಆದಮೇಲೆ ಒಂದು R T O motor vehicle inspector notification ಆಗಿರೋದು. ಆ ನೋಟಿಫಿಕೇಶನ್ಸ್ನ ಎಕ್ಸಾಮ್ಸು ಸುಮಾರು ಕೆ ಪಿ ಎಸ್ ಸಿ ಕೊಟ್ಟು ಕೆ ಪಿ ಎಸ್ ಸಿಗೆ ಯಾಕಾದ್ರೂ ಸರ್ಕಾರ ನೋಟಿಫಿಕೇಶನ್ ಕೊಡ್ತು ಅನ್ನೋಂಥ ಒಂದು ಪರಿಸ್ಥಿತಿ ಸ್ಟೂಡೆಂಟ್ಸ್ಗೆ ಅನಿಸ್ತಿದೆ. ಮತ್ತೆ ಈಗ ಸ್ಟೂಡೆಂಟ್ಸ್ಗೆ ಯಾವ ರೀತಿ ಅನಿಸಿದೆ ಅಂದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸು ಸರ್ಕಾರಿ ಕೆಲಸಕ್ಕೆ ಯಾಕೆ ಓದಬೇಕು ಅನ್ನೋ ಒಂದು ಪರಿಸ್ಥಿತಿಗೆ ತೊಗೊಂಡ್ಬಿಟ್ಟಿದ್ದಾರೆ ಸರ್ಕಾರ. ಹಾಗೆ ಎಕ್ಸಾಮ್ಸ್ ಕಷ್ಟಪಟ್ಟು ಸುಮಾರು ಐದಾರು ವರ್ಷ ಕಷ್ಟಪಟ್ಟು ಎಕ್ಸಾಮ್ ಬರೆದು ಪಾಸಾಗಿ ಪ್ರತಿ ಮಿನಿಸ್ಟರು, ಸಿ ಎಮ್ಮು ಮತ್ತೆ ಒಂದು ಅಧಿಕಾರಿಗಳ ಹತ್ರ ಬೆಳಗ್ಗೆ ಎದ್ದು ಒಂದು ಅಲ್ದಾಡೋ ಒಂದು ಪರಿಸ್ಥಿತಿಗೆ ಸರ್ಕಾರ ತಗೊಂಬಂದಿದೆ. ಸರ್ಕಾರ ಈ ಒಂದು ಎರಡೂವರೆ ವರ್ಷದ ಏನು ಬಂದಿದೆ, ಎರಡೂವರೆ ವರ್ಷದಿಂದ ಯಾವ ಒಂದು ಒಂದು ಐದು ಸಾವಿರ ವೇಕೆನ್ಸಿ ಫಿಲ್ ಮಾಡಿಲ್ಲ. ಆಗಿರೋ ಕೆಲವೊಂದು ನೋಟಿಫಿಕೇಶನ್ಸು ಪ್ರತಿಯೊಂದು ಕೋರ್ಟ್ಗೆ ಹೋಗುತ್ತೆ, ಇಲ್ಲಾಂದ್ರೆ ಡಿಲೇ ಇನ್ ರೆಕ್ರೂಟ್ಮೆಂಟು. ಆ ಕೆ ಪಿ ಎಸ್ ಸಿ ಅವರು ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ರಿಸಲ್ಟ್ಸ್ ಬಿಡೋಕ್ಕೆ ಮೂರು ವರ್ಷ ಐದು ವರ್ಷ ತಗೊಂತಾರೆ. ಈ ಒಂದು ಪರಿಸ್ಥಿತಿಗೆ ಸರ್ಕಾರನೂ ತಗೊಂಬಂದಿದೆ. ಸರ್ಕಾರನೂ ಇದಕ್ಕೆ ನೇರ ಹೊಣೆ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿ ಈ ಕ್ಯಾಬಿನೆಟ್ ಅಲ್ಲಿ ಡಿಸ್ಕಷನ್ ಮಾಡಿ ಕೂಡ ಈ ಒಂದು ನೋಟಿಫಿಕೇಶನ್ ರೀ ನೋಟಿಫಿಕೇಶನ್ಸ್ ಹಾಕ್ಬೇಕು ಅಂದಾಗ ಮಾನ್ಯ ಸಚಿವರಾದಂತಹ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಭೇಟಿ ಮಾಡಿ ಅವರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಲೆಟರ್ ಹಾಕಿದ್ದಾರೆ, ಮತ್ತೆ ಚೀಫ್ ಸೆಕ್ರೆಟರಿ ಮೇಡಮ್ ಲೆಟರ್ ಹಾಕಿದ್ದಾರೆ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಯ್ತು ಕಂಟಿನ್ಯೂಷನ್ಸ್ ಮಾಡಿ, ಎರಡೇ ನೋಟಿಫಿಕೇಶನ್ಸ್ ಇರೋದು ಈ ಒಂದು motor vehicle R T O motor vehicle inspector ಮತ್ತೆ ಎ ಡಬಲ್ ಇದು ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳಿದ್ರು ಕೂಡ ಈ K P S C commission ಇದ್ರಲ್ಲ ಆ ಮೆಂಬರ್ಸ್ ಅದನ್ನ ಆ ಒಂದು ಲೆಟರ್ನ ಫಾಲೋ ಮಾಡಿಲ್ಲ. ಈಗ ಕ್ಯಾಬಿನೆಟ್ ಅಂದ್ರೆ ಅಲ್ಟಿಮೇಟು ಸಿದ್ದರಾಮಯ್ಯ ಸರ್, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ ಅಲ್ಟಿಮೇಟು. ಅವರು ಏನೋ ಒಂದು ಲೆಟರ್ ಕೊಟ್ಟಿದ್ದಾರೆ, ಅದನ್ನ ಫಾಲೋ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಎಂತ ಒಂದು K P P S C members ಇದ್ದಾರೆ ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕಾಗುತ್ತೆ. ರಾಜ್ಯದ ಯುವಕರು ಏನಿದ್ದಾರೆ, ಸ್ಪರ್ಧಾ ಸ್ಪರ್ಧಾ ಮಿತ್ರರು, ಸ್ಟೂಡೆಂಟ್ಸ್, ಆಸ್ಪಿರೆಂಟ್ಸು, ಒಂದು ಗೌರ್ಮೆಂಟ್ ಕೆಲಸ ತಗೋಬೇಕಂದ್ರೆ ಲಕ್ಷಾಂತರ ಜನ ಕೆ ಪಿ ಎಸ್ ಸಿ ನಂಬ್ಕೊಂಡಿದ್ದಾರೆ. K P S C commission ಅಲ್ಲಿರೋ ಮೆಂಬರ್ಸ್ ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂತಂದ್ರೆ ಮತ್ತೆ ಈ ಒಂದು K P S C government ಕೆಲಸಕ್ಕೆ ಮತ್ತೆ ಸರ್ಕಾರ ಯಾಕೆ K P S C notification ಕೊಡ್ಬೇಕು ಅನ್ನೋದು question mark. K P S C ಯಾವುದೇ ಕಾರಣಕ್ಕೂ ಯಾವ ನೋಟಿಫಿಕೇಶನ್ ಕೊಡಬಾರ್ದು. ಯಾಕೆಂದ್ರೆ ವರ್ಷಾನುಗಟ್ಲೆ ತಗೊಂತಾರೆ ಇಲ್ಲಿ ಯುವಕರು. ಒಂದೊಂದು ಎಕ್ಸಾಮ್ಸ್ ಎಕ್ಸಾಮ್ ಬರೆದು ಆ ರಿಸಲ್ಟ್ಸ್ ಬಂದು ಆರ್ಡರ್ ಕಾಪಿ ತಗೊಳೋಷ್ಟೊತ್ತಿಗೆ ಎಷ್ಟೋ ಜನ ಡೆತ್ ಆಗಿರ್ತಾರೆ. ಆ ಒಂದು ಪರಿಸ್ಥಿತಿ ಕೆ ಪಿ ಎಸ್ ಸಿ ತಗೊಂಬರ್ತಾ ಇದೆ. ಈ ಒಂದು ಮೂಲ ಕಾರಣ ಏನಪ್ಪಾ ಅಂದ್ರೆ ಸರ್ಕಾರನು ಜವಾಬ್ದಾರಿ ತಗೊಬೇಕು. ಯಾವುದೇ ಒಂದು ನೋಟಿಫಿಕೇಶನ್ಸ್ ಆದಾಗ ಅದು ಒಂದು ಈವೆಂಟ್ ಆಫ್ ಕ್ಯಾಲೆಂಡರ್ ಇರಬೇಕು, ಟೈಮ್ ಟೇಬಲ್ ಇರಬೇಕು. ಇದ್ರ ಜೊತೆ ಆಗಿರೋ notifications civil judge exams one fifty eight post ಇದೆ, ಅದನ್ನ ಕೆ ಇ ಎದವರು ವಿತಿನ್ ಅದು ಇದ್ರ ಜೊತೆನೆ ರೀ ನೋಟಿಫಿಕೇಶನ್ ಮಾಡ್ಬೇಕಂತ ಹೇಳಿದ್ರು ಕೂಡ ಜಸ್ಟ್ ಒಂದು ಸರ್ಕಾರದಿಂದ ಒಂದು ಆದೇಶ ಬರುತ್ತೆ, ಆದೇಶ ಫಾಲೋ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಒಂದು ಲೆಟರ್ ಹಾಕ್ತಾರೆ. ಅದ್ರ ಮುಖಾಂತರ ಕೆ ಇ ದವರು ಪ್ರಿಲಿಮ್ಸ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು. ನೆಕ್ಸ್ಟ್ ಇವಾಗ December six seven mains exams ಇದೆ, ಅದಕ್ಕೆ ಯಾವುದೇ ರೀತಿ ಅಡ್ಡಿ ಬಂದಿಲ್ಲ. ಮತ್ತೆ J E exams, W R D J E exams ಇನ್ನೇನು ಒಂದ್ ವೀಕಲ್ಲಿ ಎಕ್ಸಾಮ್ ಇರುತ್ತೆ. ಆ ಎಕ್ಸಾಮ್ ಸರ್ಕಾರದ್ದು ಒಂದು ಪರ್ಮಿಷನ್ ತಗೊಂಡು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಆದ್ರೆ ಆಗದೆ ಇರೋ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಿದಾರೆ ಅಂತ ಅಂದಾಗ ಆಗಿರೋ ಎಕ್ಸಾಮ್ಸ್ ಫಲಿತಾಂಶ ಕೇಳ್ತಾ ಇದೀವಿ ನಾವು. ಫಲಿತಾಂಶ ಕೇಳೋದಕ್ಕೆ ಪ್ರತಿಯೊಬ್ಬರು ಸಚಿವರು ಮನೆ ಬಾಗ್ಲು ಹೋಗುವಂತ ಪರಿಸ್ಥಿತಿಗೆ ಸರ್ಕಾರ ತಗೊಂಬಂದಿದೆ. ಈ ಒಂದು ಸರ್ಕಾರ ಯುವಕರು ಅಂತಂದ್ರೆ ಎಷ್ಟು ನೆಗ್ಲಿಜೆನ್ಸಿ ಮಾಡ್ತಾ ಇದಾರಂತೆ ಮಾಡ್ತಾ ಇದಾರೆ ಅಂತಂದ್ರೆ ರಾಜ್ಯದ ಜನಗಳು ಜನಗಳಿಗೆ ತಿಳಿಬೇಕಿದು. ಯಾಕೆಂದ್ರೆ ಯಾಕಾದ್ರೂ ಇಂಥವ್ರಿಗೆ ಓಟ್ ಹಾಕಿ ಗೆಲ್ಸಿದೀವಿ ಅನ್ನೋ ಒಂದು ಪರಿಸ್ಥಿತಿಗೆ ತಗೊಂಡಿದ್ದಾರೆ. ಯಾಕೆ ಅಂತಂದ್ರೆ ಒಂದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಪ್ರತಿಯೊಂದು ಮಿನಿಸ್ಟರ್, ಇಂಥ ಮಿನಿಸ್ಟರ್ ಆಫೀಸ್ಗೆ ಹೋಗಿಲ್ಲ ಅಂತ ಹೇಳಂಗಿಲ್ಲ, ಇಂಥ ಆಫೀಸರ್ನ ಮೀಟ್ ಮಾಡಿಲ್ಲ ಅಂತ ಹೇಳಂಗಿಲ್ಲ. ಡಿ ಪಿ ಆರ್ ಸೆಕ್ರೆಟರಿ ಮತ್ತೆ ಚೀಫ್ ಸೆಕ್ರೆಟರಿ ಮತ್ತೆ ಆಪ್ತ ಕಾರ್ಯದರ್ಶಿ ಸರ್ಕಾರದ ಅಂದ್ರೆ ಮುಖ್ಯಮಂತ್ರಿ ಆಪ್ತ ಕಾರ್ಯದರ್ಶಿ ಇರ್ಬೋದು, K P S C secretary, ಪ್ರತಿ ಒಬ್ರು ಅಧಿಕಾರಿಗಳನ್ನ ಭೇಟಿ ಮಾಡಿ ಒಂದು ಮನವಿ ಕೊಟ್ಟಿದ್ವಿ. ಪ್ರತಿಯೊಂದು ಸಚಿವರನ್ನ ಭೇಟಿ ಮಾಡಿ ಮನವಿ ಕೊಟ್ಟಿದ್ವಿ. ಅವ್ರು ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ಅಂದ್ರೆ ಇದು ಯಾವುದೇ ಕಾರಣಕ್ಕೂ ಮಾನ್ಯ ಸಚಿವರಾದಂತ ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಸರ್ ಕೂಡ ಇದನ್ನ ಕಂಟಿನ್ಯೂಷನ್ಸ್ ಮಾಡ್ಬೇಕು ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ಕೆಲವೊಂದು ಸಚಿವರು ಇದನ್ನ ಅಪೋಸ್ ಮಾಡ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಈ ಒಂದು ನೋಟಿಫಿಕೇಶನ್ಸ್ ನ ಕಂಟಿನ್ಯೂಷನ್ಸ್ ಮಾಡಬೇಕು. ಫಲಿತಾಂಶ ಬಿಟ್ಟು ಈ ಏನು ಎಪ್ಪತ್ತಾರು ಜನ ಸೆಲೆಕ್ಟ್ ಆಗಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ಈ ಒಂದು ನಲವತ್ತೆರಡು ಪೋಸ್ಟ್ ಏನು ಒಂದು ಎ ಡಬಲ್ ಇದೆ ಅದನ್ನು ಅಷ್ಟೇ, ಇದನ್ನು ಕಂಟಿನ್ಯೂಷನ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಮತ್ತೆ ಮತ್ತೆ ಎಕ್ಸಾಮ್ಸ್ ಅಂದ್ರೆ ರೀ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಎಲ್ಲಿಂದ ಸರ್ಕಾರಕ್ಕೆ ನಾವು ನಾವು ಜನಸಾಮಾನ್ಯರು ಕಟ್ತಾ ಇರೋ ಒಂದು ಟ್ಯಾಕ್ಸ್ ಮನಿನ ಸುಮ್ಮನೆ ಲೂಪ್ ಹೋಲ್ಸ್ ಮಾಡ್ಕೊಂತ ಇದಾರೆ.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕು ಮತ್ತೆ ಎಕ್ಸಾಮ್ ಮಾಡ್ಬೇಕು, ರೀ ಎಕ್ಸಾಮ್ ಮಾಡ್ಬೇಕು ಅಂತಂದ್ರೆ. ಮತ್ತೆ ಸೆಲೆಕ್ಟ್ ಆಗಿರೋಂಥ ಸ್ಟೂಡೆಂಟ್ಸ್ ಆಸ್ಪಿರೆಂಟ್ ಮತ್ತೆ ಸೆಲೆಕ್ಟ್ ಆಗಲ್ಲ. ಈ ಇಷ್ಟೆಲ್ಲ ಕಷ್ಟಪಟ್ಟು ಎಕ್ಸಾಮ್ ಬರೆದ್ರು ಕೂಡ ಮತ್ತೆ ಮತ್ತೆ ರೀನೋಟಿಫಿಕೇಶನ್ಸ್ ಅಂತಂದ್ರೆ ಬೇರೆ ಏನು ಒಂದು ಸ್ಟೂಡೆಂಟ್ಸ್ ಇದ್ದಾರೆ ಅವ್ರಿಗೂ ಇದು ಇಂಪ್ಯಾಕ್ಟ್ ಆಗುತ್ತೆ. ಸರ್ಕಾರ ಏನಪ್ಪಾ ಇದು ಒಂದು ನೋಟಿಫಿಕೇಶನ್ಸ್ ಮಾಡುತ್ತೆ, ಮತ್ತೆ ಒಂದು ಮತ್ತೆ ಮತ್ತೆ ಏನೋ ಒಂದು ಇಶ್ಯೂಸ್ ಇಟ್ಕೊಂಡು ಮತ್ತೆ ರೀ ರೀನೋಟಿಫಿಕೇಶನ್ ಮಾಡ್ತಿದ್ದಾರೆ ಅಂತಂದ್ರೆ ಬೇರೆ ಸ್ಟೂಡೆಂಟ್ಸ್ಗೂ ಇಲ್ಲಿ ಒಂದು ಕಾನ್ಫಿಡೆನ್ಸ್ ಬರಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದಬೇಕು ಅನ್ನೋದಕ್ಕೆ. ಸರ್ಕಾರ ಈ ಕೂಡಲೇ ಈ ಒಂದು ಎಕ್ಸಾಮ್ಸ್ನ ಕಂಟಿನ್ಯೂಷನ್ಸ್ ಮಾಡಬೇಕು. ಕಂಟಿನ್ಯೂಷನ್ಸ್ ಮಾಡಿಲ್ಲ ಅಂತಂದ್ರೆ ಕಂಟಿನ್ಯೂಷನ್ಸ್ ಮಾಡಿಲ್ಲ ಅಂತಂದ್ರೆ ಡಿಸೆಂಬರ್ ಒಂದನೇ ತಾರೀಕಿಂದ ಅನಿರ್ದಿಷ್ಟ ಅವಧಿ ಹೋರಾಟ ಮಾಡೋದಕ್ಕೆ ನಾವು ಪರ್ಮಿಷನ್ ತಗೊಂಡಿದ್ವಿ ಫ್ರೀಡಮ್ ಪಾರ್ಕ್ ಅಲ್ಲಿ. ಯಾವುದೇ ಕಾರಣಕ್ಕೂ ನಿಮ್ ಇಷ್ಟ ಬಂದಂಗೆ ಕ್ಯಾಬಿನೆಟ್ ಇದೆ ಅಂತೇಳಿ ಇಷ್ಟ ಬಂದಂಗೆ ಆರ್ಡರ್ ಪಾಸ್ ಮಾಡ್ಕೊಳೋದು ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡಲ್ಲ. ಮತ್ತೆ ಬೆಳಗಾಂ ಅಧಿವೇಶನ ಇದೆ, ಅಲ್ಲೂ ಕೂಡ ನಾವು ಅನಿರ್ದಿಷ್ಟ ಅವಧಿ ಇದೆ. ಡಿಸೆಂಬರ್ ಡಿಸೆಂಬರ್ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ನಾವು ಹನ್ನೊಂದನೇ ತಾರೀಕಿಂದ ಅಲ್ಲೂ ಹೋರಾಟ ಮಾಡ್ಬೇಕಂತ ಇದೀವಿ. ಅಲ್ಲೂ ಕೂಡ ಈ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ ಎ ಡಬಲ್ ಇದು ಸಪೋಸ್ ನಾಳೆ ಇರೋ ಒಂದು ಕ್ಯಾಬಿನೆಟ್ ಅಲ್ಲಿ ಸರ್ಕಾರ ಈ ಕೂಡಲೇ ಡಿಸೈಡ್ ಮಾಡಬೇಕು. ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಇರೋ ಎಲ್ಲ ಸಚಿವರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ಮತ್ತೆ ಎಷ್ಟೋ ಜನ ವಿದ್ಯಾರ್ಥಿಗಳು ಸೂಸೈಡ್ ಮಾಡ್ಕೊಬೇಕು ಅಂತ ಪತ್ರ ಬರ್ದಿದ್ದಾರೆ, ರಕ್ತದಲ್ಲಿ ಪತ್ರ ಬರ್ದಿದ್ದಾರೆ. ಈ ತರ ವಿಚಾರ ಎಲ್ಲ ಸರ್ಕಾರ ಗಂಭೀರವಾಗಿ ಪರಿ ಪರಿಗಣಿಸ್ಬೇಕಿಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ವಿದ್ಯಾರ್ಥಿಗ ಏನಾದ್ರೂ ಆಯ್ತು ಅಂತಂದ್ರು ಇದಕ್ಕೆ ನೇರ ಹೊಣೆ ಸರ್ಕಾರನೇ ಆಗುತ್ತೆ. ಅದು ಕ್ಯಾಬಿನೆಟ್ ಅಲ್ಲಿ ಇರೋ ಎಲ್ಲ ಸಚಿವರು ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ ಆಗಿರ್ಬೋದು ಸಿದ್ದರಾಮಯ್ಯ ಸರ್ ಅವರು ಕೂಡ ಇದಕ್ಕೆ ಹೊಣೆ ಆಗ್ತಾರೆ. ಈ ಕೂಡಲೇ ಒಂದು ಏನು ಒಂದು motor vehicle R T O motor vehicle inspector ಮತ್ತೆ ಒಂದು ಎ ಡಬಲ್ ಇದು ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳಿ ನಾನು ಮನವಿ ಮಾಡ್ಕೊಂತಿದ್ದೆ.
ಇಲ್ಲ, ಮರುಪರೀಕ್ಷೆಗೆ ಏನು ಕಾರಣ ಏನು? ಮರುಪರೀಕ್ಷೆಗೆ ನಡೆಸ್ತಾ ಇದ್ದಾರೆ, ಚಿಂತನೆ ಇದೆ ಅಂತ ಹೇಳೋದಲ್ಲ, ಅದಕ್ಕೆ ಕಾರಣ ಏನು?
ಸರ್, ಮರುಪರೀಕ್ಷೆ ಈಗ ಒಳ ಮೀಸಲಾತಿ ಏನ್ ಏನೋ ಒಂದು ರೋಸ್ಟರ್ ಬಂದಿದೆಯಲ್ಲ ಸರ್, ಒಳ ಮೀಸಲಾತಿ ಈಗ ಮೊನ್ನೆ ಬಂದಿರೋದು ಅದು ಒಳ ಮೀಸಲಾತಿ.
ಓ, ಅದನ್ನ ಅನ್ವಯಿಸೋದಕ್ಕೋಸ್ಕರ ಮರುಪರೀಕ್ಷೆ ಮಾಡ್ತಾರೆ ಅಂತನಾ?
ಹೌದು ಸರ್, ಈಗ ಇದ್ರ ಜೊತೆ ಆಗಿರೋ ನೋಟಿಫಿಕೇಶನ್ಸ್ ಎಕ್ಸಾಮ್ಸ್ ಆಗದೆ ಇರೋದನ್ನ ಎಕ್ಸಾಮ್ ಮಾಡಿ ಅಂತ ಸರ್ಕಾರ ಪತ್ರ ಬರ್ದಿದೆ. ಅದನ್ನ ಆಗದೆ ಇರೋದಕ್ಕೆ ಆಗಿರೋದ್ ಸರ್ ಎಕ್ಸಾಮ್ ಆಗದೆ ಇರೋದಕ್ಕೂ ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳಿದ್ದಾರೆ.
ಆಗದೆ ಇರೋದಕ್ಕೆ, ಆಗಿರೋದಕ್ಕೆ ಬರಲ್ಲಲ್ಲ.
ಅದನ್ನ ಒಳ ಮೀಸಲಾತಿ ಅಪ್ಲೈ ಮಾಡ್ತಾ ಇಲ್ಲ ಅದಕ್ಕೆ. ಸಪೋ ಈಗ ಎಕ್ಸಾಮ್ ಆಗಿರೋದಕ್ಕೆ ಆಗಿರೋದನ್ನ ಮತ್ತೆ ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ತಿದ್ದಾರೆ ಇವರು
ಅಲ್ಲ, ಇವರು ಹೇಳ್ತಿದಾರ, ಸರ್ಕಾರ ಹೇಳ್ತಾ ಇದೆ?
ಸರ್ಕಾರ ಸರ್. ಈಗ ಇದ್ರ ಜೊತೆ ಸಿವಿಲ್ ಜಡ್ಜ್ ಎಕ್ಸಾಮ್ಸ್ ಅದು ಇನ್ನು ಈ ರೋಸ್ಟರ್ ಬರೋದಕ್ಕೆ ಮುಂಚೆ ಈ ಮೊನ್ನೆ ರೀ ಕ್ಯಾಬಿನೆಟ್ ಅಲ್ಲಿ ರೀ ನೋಟಿಫಿಕೇಶನ್ಸ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇದು ನೋಡಿದ್ರೆ ಈಗ ಸರ್ಕಾರ ಅದನ್ನ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಅಂತ ಒಂದ್ ಕಡೆ ಹೇಳ್ತಾರೆ. ಮತ್ತೆ ಡಬ್ಲ್ಯೂ ಆರ್ ಡಿ ಜೆ ಇದು ಎಕ್ಸಾಮ್ಸ್ ಆಗಿರ್ಲಿಲ್ಲ ಅವಾಗ, ಎಕ್ಸಾಮ್ಸ್ ಮಾಡಿ ಅಂತ ಹೇಳಿ ಸರ್ಕಾರ ಹೇಳ್ತಾರೆ. ಈ ಒಂದು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಮತ್ತೆ A double exams exams complete ಆಗಿದೆ, ಇದನ್ನ ಮತ್ತೆ ರೀ ನೋಟಿಫಿಕೇಶನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ.
ಟೋಟಲ್ ಎಷ್ಟು ಟೋಟಲ್ ಎಷ್ಟು ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿದ್ದಾರೆ?
ಯಾವ ರೀತಿ ನ್ಯಾಯ ಸರ್ ಇದು? ಸರ್ ಇದು ಎಪ್ಪತ್ತಾರು ಜನ ಸರ್, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಎಪ್ಪತ್ತಾರು ಜನ, ಮತ್ತೆ ಎ ಡಬಲ್ ಇದು ನಲ್ವತ್ತು ಜನ ಇದ್ದಾರೆ ಸರ್, ನಲ್ವತ್ತೆರಡು ಪೋಸ್ಟ್ ಇದೆ
ಸರ್ ಸರ್ ಇವಾಗ ಫಲಿತಾಂಶ ಇನ್ನೂ ಬಂದಿಲ್ಲ.
ಫಲಿತಾಂಶ ಇನ್ನೂ ಬಂದಿಲ್ಲ, ಯಾರು ಸೆಲೆಕ್ಟ್ ಆಗ್ತಾರೋ ಗೊತ್ತಾಗಲ್ಲ ಅಲ್ವಾ? ಯಾರೋ ಆತ್ಮಹತ್ಯೆ ಮಾಡ್ಕೊತೀನಿ ಸಾಯ್ತೀನಿ ಅಂದರೆ.
ಸರ್, ಈಗ ಈಗ ಪೋಲ್ ಮಾಡಿದ್ದಾರೆ ಸರ್, ಎಲ್ಲ ಗ್ರೂಪ್ಸ್ ಇದೆ, ಬರ್ದಿರೋದೇ ತುಂಬಾ ಕಡಿಮೆ. Motor vehicle inspector R T ಓದು ಸುಮಾರು ಒಂದು ಹದಿನೈದು ಸಾವಿರ ಜನ ಎಕ್ಸಾಮ್ ಬರ್ದಿದ್ದಾರೆ ಅಂತ ಅನ್ಕೊಳ್ಳಿ ಸರ್. ಗ್ರೂಪ್ಸ್ ಇದೆ, ಅದರಲ್ಲಿ ಯಾರ್ಯಾರು ಪೋಲ್ ಮಾಡ್ತಾರೆ, ನಂಬರ್ ಆಫ್ ಎಷ್ಟು ಸ್ಕೋರ್ ಬಂದಿದೆ ಎಷ್ಟಿಲ್ಲ ಅಂತ ಹೇಳ್ಬಿಟ್ಟು ಪ್ರೀವಿಯಸ್ ಎಕ್ಸಾಮ್ಸ್ ಕಂಪೇರ್ ಮಾಡ್ತಾರೆ. ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಬರ್ದಿರೋಂಥ ಎಕ್ಸಾಮ್ಸ್ ಕಂಪೇರ್ ಮಾಡ್ತಾರೆ, ಯಾರು ಸೆಲೆಕ್ಟ್ ಆಗ್ತಾರೆ ಯಾರಿಲ್ಲ ಅಂತ ಹೇಳಿ ಒಂದು ಪೋಲ್ ಮಾಡಿದಾಗ highest score one fifty above ಬಂದಿರೋರು, one forty above ಬಂದಿರೋರು, ಇಂಥವರೆಲ್ಲ ಸೆಲೆಕ್ಟ್ ಆಗ್ಬೋದು ಅಂತ ಹೇಳಿ ಅವರು ಡಿಸೈಡ್ ಆಗಿ ಮಾಡ್ಬೋದು ಸರ್. ಯಾಕೆಂದ್ರೆ ಈ ಹಿಂದೆ ಹಂಡ್ರೆಡ್ ಪರ್ಸೆಂಟ್ ಸರ್, ಯಾಕೆಂದ್ರೆ
ನನಗೆ ಸಿಕ್ಕಿಲ್ಲ ಆತ್ಮಹತ್ಯೆ ಮಾಡ್ಕೋತೀನಿ ಅಂದರೆ ಸರ್ಕಾರ ಹೊಣೆ ಅಲ್ವ?
ಖಂಡಿತ ಸರ್. ಈಗ ಆಗಿರೋ ಎಕ್ಸಾಮ್ಸ್ ಈಗ ಸೆಲೆಕ್ಟ್ ಆಗ್ತೀನಿ ಅಂತ ಒಂದು ನಂಬಿಕೆ ಇರುತ್ತೆ. ಇವತ್ತು ಯಾವುದೇ ಒಂದು ಎಕ್ಸಾಮ್ ಬರ್ದಾಗ ಆ ಎಕ್ಸಾಮು ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಅದು ಇಂಪಾರ್ಟೆಂಟ್ ಅಲ್ಲ ಸರ್. ಟೈಮ್ ಟು ಟೈಮ್ನ time to time notifications complete ಮಾಡೋದು ತುಂಬಾ ಇಂಪಾರ್ಟೆಂಟು.
ಫಲಿತಾಂಶ
ಫಲಿತಾಂಶ ಬಿಡ್ಬೇಕು ಸರ್, ಬೇರೆ ಏನು ಕೇಳ್ತಿಲ್ಲ ನಾವು. ಸರ್ಕಾರಕ್ಕೆ ಜಾಬ್ ಕೊಡಿ ಅಂತ ಕೇಳ್ತಿಲ್ಲ, ಎಕ್ಸಾಮ್ ಬರ್ದವ್ರಿಗೆಲ್ಲ ಜಾಬ್ ಕೊಡಿ ಅಂತ ಏನ್ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಫಲಿತಾಂಶ ಬಿಡಿ ಅಂತ ಕೇಳ್ತಾ ಇರೋದಷ್ಟೇ ಸರ್.
ಇದು ನೇರ ನೇಮಕಾತಿ ಇದ್ದರೆ ಆಮೇಲೆ ವೈವವಾಸಿ ಇರಲ್ವಾ?
ಇಲ್ಲ ಸರ್.
ಸರ್ ಇಲ್ಲ ಇಲ್ಲ ಸರ್,
ವೈವ ವೈವ
ಅದೇ ಹೈಯೆಸ್ಟ್ ಮಾರ್ಕ್ಸ್ ಬಂದಿರೋರು ಸೆಲೆಕ್ಟ್.
ಯಾರು ಮಾರ್ಕ್ಸ್ ಹೈಯೆಸ್ಟ್ ಬಂದಿರುತ್ತೋ ಅವ್ರದ್ದು ಸೆಲೆಕ್ಷನ್ ಇರುತ್ತೆ ಅಷ್ಟೇ ಸರ್.
ಅಲ್ಲ, ಅದು ಸ್ವಲ್ಪ ಅದು ಅದೇ ಥರ ವಾಸಿ. ವೈ ಎಸ್ ಅಂದರೆ ಅಲ್ಲಿ ಅವ್ರದ್ದು ಯಾರ್ಯಾರು ಬೇಕೋ ಅವರಿಗೆ ಫಸ್ಟ್ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸರ್. ನೀವೇನ್ ಹೇಳ್ತೀರಾ, ಇದು ಹಿಂದೆ ನಡೆದಿರೋಂಥ ಎಲ್ಲ ಎಕ್ಸಾಮ್ಸ್ ಅಲ್ಲೂ ವೈವ ನಾವೇ ಸುಮ್ಮನೆ ಎಲ್ಲ ಎಕ್ಸಾಮ್ಸ್ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡಿದೀವಿ ಸರ್.
ಅದು ಹೌದು. ಅದೇ ರಿಟರ್ನಲ್ಲಿ ಯಾರು ಮೆರಿಟ್ ಮೇಲೆ ಬರ್ತಾರೆ.
ಮೆರಿಟ್ ಅದೇ ಬೆಸ್ಟ್ ಸರ್. ಇಲ್ಲಾಂದ್ರೆ K P S C members ನಿಮಗೆ ಗೊತ್ತಿದೆ ಸರ್ ಎಷ್ಟು.
ಹೌದು, ಅಲ್ಲಿ ಹತ್ತು ಇಪ್ಪತ್ತು ಎಷ್ಟು ಮಾರ್ಕ್ಸ್ ಇದ್ರೆ ಫುಲ್ ಹುಡುಗ ಹೋಗುತ್ತೆ, ಫು ಯಾರು ಝೀರೋ ಬರುತ್ತೆ, ಎಲ್ಲ ನಡೆಯೋದೇ ಅದು.
Correct correct sir.
ಈ ಎಕ್ಸಾಮ್ ಯಾವಾಗ ನಡೆದಿದೆ ಸರ್ ಇದು?
ಸರ್ ಇದು ಕೀ ಆನ್ಸರ್ ಬಿಟ್ಟಿದ್ದಾರೆ. ಎಕ್ಸಾಮ್ಸ್ ಮೇಲ್ ಎಕ್ಸಾಮ್ಸ್ ಆಗಿದೆ ಸರ್. ಇದು ಮೇ ಹದಿನಾಲ್ಕು ಎಕ್ಸಾಮ್ ಆಗಿದ್ದು,
ಈ ವರ್ಷ.
ಹೌದು ಸರ್.
ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೇ ಹದಿನಾಲ್ಕು ಎಕ್ಸಾಮ್ ಆಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿನಾಲ್ಕು ನೋಟಿಫಿಕೇಶನ್ಸ್ ಆಗಿತ್ತು ಸರ್. ಕೀ ಆನ್ಸರ್ ಬಿಟ್ಟಿದ್ದಾರೆ, ಮತ್ತೆ ಕನ್ನಡ ಕಂಪಲ್ಸರಿ ಇರುತ್ತೆ ಸರ್. ಆ ಕನ್ನಡ ಕಂಪಲ್ಸರಿ ರಿಸಲ್ಟ್ಸ್ ಬಿಟ್ಟಿದ್ದಾರೆ, ಕ್ವಾಲಿಫೈಯಿಂಗ್ ಪೇಪರ್ ಅದು ಇದ್ರ ಸಂಬಂಧಪಟ್ಟಂಗೆ. ಹಿಂಗೆಲ್ಲ ಇದ್ರೂ ಇವರು ಬೇಕು ಅಂತ ಡಿಲೇ ಮಾಡ್ತಿದ್ದಾರೆ ಸರ್. ನಾಳೆ ಅಟ್ ಎನಿ ಕಾಸ್ಟ್ ಇವರು ಕ್ಯಾಬಿನೆಟ್ ಅಲ್ಲಿ ಇದನ್ನ ಕಂಟಿನ್ಯೂಷನ್ಸ್ಗೆ ಎಲ್ಲರೂ ಒಪ್ಕೊಂಡೇಬೇಕು. ಒಪ್ಕೊಂಡಿಲ್ಲ ಅಂತಂದ್ರೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ ಸರ್.
ಅಲ್ಲ, ಮನವಿ ಕೊಟ್ಟಿದ್ರ ಮುಂಚೆ ನೀವು?
ಎಲ್ಲರಿಗೂ
ಪ್ರತಿ ಪ್ರತಿಯೊಬ್ಬರು ಸಚಿವರಿಗೂ ಮನವಿ ಕೊಟ್ಟಿದ್ದೀವಿ ಸರ್. ಪ್ರತಿಯೊಬ್ಬರು ಇಂಥ ಸಚಿವರಿಗೆ ಮನವಿ ಕೊಟ್ಟಿಲ್ಲ ಅನ್ನಂಗಿಲ್ಲ, ಇಂಥ ಅಧಿಕಾರಿಗಳಿಗೆ ಮನವಿ ಕೊಟ್ಟಿಲ್ಲ ಅಂತ ಹೇಳಂಗಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೆ
ಇದಕ್ಕೆ ಏನಕ್ಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಒಂಚೂರು ಗೊತ್ತಾಯ್ತಲ್ವಾ?
ಸರ್. ಇದು ಬೇಕು ಅಂತ ಹೇಳಿ ಕೆಲವೊಂದು ಸಚಿವರು ಏನಿದ್ದಾರೆ ಇದನ್ನ ರೀನೋಟಿಫಿಕೇಶನ್ ಮಾಡಬೇಕು. ಮತ್ತೆ ಕೆಲವೊಂದು ಸ್ಟೂಡೆಂಟ್ಸ್ ಯಾರಿದ್ದಾರೆ ಪಾಸ್ ಆಗದೆ ಇರೋಂಥವ್ರು ಅವರು ಹೋಗಿ ಅವರಿಗೆ ಕೇಳ್ಕೊಂಡಿರೋಂಥದ್ದು members K P S.
members K P S
ಅದರಲ್ಲೂ ಇವರೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ K P S C members sir.
Oppose ಮಾಡ್ತಿರೋದು.
K P S C members oppose ಮಾಡ್ತಾ ಇರೋದು. ಈ ಕಡೆ ಸ್ಟೂಡೆಂಟ್ಸು ಈ ಕಡೆ ಸಚಿವರು ಅನ್ನೋದಕ್ಕಿಂತ ಮೇಯ್ನ್ ಇಲ್ಲಿ ಅಪೋಸ್ ಮಾಡ್ತಾ ಇರೋದು K P S C members. ಆ ಮೆಂಬರ್ಸ್ ನಾನು ನೋಡಿದೀನಿ ಸರ್, ಮೆಂಬರ್ ಕೆಲಸ ಏನಿರುತ್ತೆ ಸರ್?
ಮೆಂಬರ್ ಕೆಲಸ ಏನಿರುತ್ತೆ ಸರ್, ಅಷ್ಟು ಆ ಕೆಲಸ ಅಷ್ಟೇ ಮಾಡಬೇಕು. ಕೆ ಪಿ ಎಸ್ ಸಿಯಲ್ಲಿ ಏನು ನೋಟಿಫಿಕೇಶನ್ಸ್ ಬರುತ್ತೆ ಚರ್ಚೆ ಮಾಡಬೇಕು, ಯಾವ ರೀತಿ ಟ್ರಾನ್ಸ್ಪರೆನ್ಸಿ, ಯಾವ ರೀತಿ ಅಕೌಂಟಬಿಲಿಟಿಯಿಂದ ಎಕ್ಸಾಮ್ಸ್ ಪ್ರೋಸೆಸ್ ಕಂಪ್ಲೀಟ್ ಮಾಡಬೇಕು. ಮತ್ತೆ ಏನಾದರೂ ಆದ್ರೆ ಕೆಲವೊಂದು ಗ್ರೂಪ್ ಎ ಎಕ್ಸಾಮ್ಸ್ ಅಲ್ಲಿ ಇಂಟರ್ವ್ಯೂ ಇದ್ರೆ ಇಂಟರ್ವ್ಯೂ ಪ್ಯಾನಲ್ ಲಿಸ್ಟ್ ಆಗಬೇಕು. ಈ ಒಂದು ಜವಾಬ್ದಾರಿನ K P S C members ವಹಿಸ್ಕೊಬೇಕು. ಆದ್ರೆ K P S C members ನಾವು ಯಾವುದೇ ಒಂದು ಎಂ ಇದು ಮಿನಿಸ್ಟರ್ ಹತ್ರ ಹೋಗಿದ್ದೀರಾ ಸರ್, ಎಲ್ಲ ಮಿನಿಸ್ಟರ್ ಮನೆಗಳ ಹತ್ರ ಇವ್ರು K P S C members ಹೋಗಿದ್ದಾರೆ ಸರ್. ಆ ಕಡೆ ಮಿನಿಸ್ಟರ್ ಹೇಳ್ತಾ ಇದ್ದಾರೆ K P S C members ಬಂದಿದ್ರು ಅಂತ. ಮೆಂಬರ್ಸ್ಗೆ ಏನ್ ಕೆಲಸ ಸರ್ ಅವ್ರಿಗೆ?
ಮಿನಿಸ್ಟರ್ ಹತ್ರ ಹೋಗೋದು ಹೆಂಗೆ ಅಂತ.
ಇದರಿಂದ ಅವ್ರಿಗೇನು ಲಾಭ?
ಮಿನಿಸ್ಟರ್
ಇದರಿಂದ ಏನು ಲಾಭ ಅದು ನಿಲ್ಸೋದ್ರಿಂದ?
ಸರ್, ಇದು ಅವರಿಗೆ ಬೇಕಾಗಿರೋಂಥವ್ರಿಗೆ ಹುದ್ದೆ ಮಾರಾಟ ಮಾಡಬೇಕು. ಇವರಿಗೆ ಮಾರಾಟ ಆಗಿಲ್ಲ, ಯಾಕೆಂದ್ರೆ ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೆದು ರಿಸಲ್ಟ್ಸ್ ಬಿಟ್ಬಿಟ್ಟಿದ್ದಾರೆ. ಇವಾಗ ಕೆಲವೊಂದು ಮೆಂಬರ್ಸ್ ಚೇಂಜ್ ಆಗಿದ್ದಾರೆ, ಹೊಸ ಮೆಂಬರ್ಸ್ ಬಂದಿದ್ದಾರೆ. ಅವರಿಗೆ ಏನಾಗಬೇಕು, ರೀನೋಟಿಫಿಕೇಶನ್ಸ್ ಆಗಬೇಕು. ಅವ್ರ ಕಡೆ ಅವರಿಗೆ ಏನು ಐವತ್ತು ಲಕ್ಷ ಒಂದು ಕೋಟಿ ದುಡ್ಡು ಕೊಟ್ಟವ್ರಿಗೆ ಆ ಜಾಬ್ ಕೊಡಬೇಕು. ಅದು ಉದ್ದೇಶ ಅವ್ರ ಕೆ ಪಿ ಎಸ್ ಸಿ ಮೆಂಬರ್ಸ್ಗೆ ಸರ್.
ಲಂಚಕ್ಕೋಸ್ಕರ.
ಇದ್ರ ಜೊತೆ ಆಗಿರೋಂಥ ಕೆ ಎಸ್ ನೋಟಿಫಿಕೇಶನ್ ಸರ್, ಇದು ಇದ್ರ ಜೊತೆ ಇದನ್ನು ರೀನೋಟಿಫಿಕೇಶನ್ ಮಾಡಿ ಅಂತ ಕೆ ಎಸ್ ಹೇಳಿದ್ದಾರೆ. ಮತ್ತೆ ಟ್ರಾನ್ಸ್ಲೇಷನ್ ಎರರ್ ಇದೆ ಕೆ ಎಸ್. ಮತ್ತೆ ಕೋರ್ಟಲ್ಲಿ ಸುಮಾರು ಎರಡ್ ಮೂರ್ ಸಾವಿರ ಜನ ನಾವೇ ಕೋರ್ಟಲ್ಲಿ ಕೇಸ್ ಇದೆ ಕ್ಯಾಟಲ್ಲಿ, ಕನ್ನಡ ಟ್ರಾನ್ಸ್ಲೇಷನ್ ತಪ್ಪಾಗಿದೆ, ಅವ್ರಿಗೆ ನ್ಯಾಯ ಕೊಡಿ ಅಂದ್ಬಿಟ್ಟು ಸುಮಾರು ಎರಡ್ ಮೂರ್ ಸಾವಿರ ಜನ ಕೆ ಎಸ್ ಕನ್ನಡ ಅಭ್ಯರ್ಥಿಗಳು ಕೆ ಎಸ್ ಹಾಕಿದ್ರು ಕೂಡ. ಮತ್ತೆ ಈ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಏನ್ ಇಶ್ಯೂಸ್ ಇದೆ ಅದನ್ನ ಕ್ಯಾಟ್ ಅಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಲ್ಲಿ ಕ್ವಾಶ್ ಆಗಿದೆ ಸರ್, ನೋಟಿಫಿಕೇಶನ್ ಕ್ವಾಶ್ ಆಗಿದೆ. ಕ್ವಾಶ್ ಆಗಿದ್ರು ಕೂಡ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ ಹೈಕೋರ್ಟ್ಗೆ ಅಪೀಲ್ ಹೋಗಿದೆ ಸರ್. ಅಪೀಲ್ ಹೋಗಿ ತಿರ್ಗಾ ಮತ್ತೆ ಅದನ್ನ ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಕೇಳ್ಕೊಂಡಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅಸೆಂಬ್ಲಿಯಲ್ಲಿ ಸೆಷನ್ ನಡಿಬೇಕಾದ್ರೆ ಹೇಳಿದ್ರು, ಕೋರ್ಟ್ ಆದೇಶ ಏನ್ ಬರುತ್ತೋ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳಿ. ಈಗ ಮಾಡೋದಾದ್ರೆ ಕೆ ಎಸ್ ರೀ ನೋಟಿಫಿಕೇಶನ್ ಮಾಡಿ ಸರ್, ಅಷ್ಟಿತ್ತಂದ್ರೆ ನೀವು ಅದ್ರಲ್ಲಿ ಎಲ್ಲರಿಗೂ ಜಾಬ್ ಮಾರ್ಕೊಂಡ್ಬಿಟ್ಟಿದ್ದೀರಾ. ಒಂದ್ ಕೋಟಿ, ಎರಡು ಕೋಟಿ ಎ ಸಿ ಪೋಸ್ಟ್ ಎರಡು ಕೋಟಿ, ತಹಸೀಲ್ದಾರ್ ಒಂದ್ ಕೋಟಿ, ಡಿ ಒ ಎಸ್ ಪಿ ಎಂಬತ್ತು ಲಕ್ಷ ಒಂದ್ ಕೋಟಿ, ಈ ತರ ಎಲ್ಲ ನೋಟಿ ಇದು ಪೋಸ್ಟರ್ಸ್ ಸೇಲ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಈಗ ಸೇಲ್ ಮಾಡ್ಕೊಂಡಿರೋದು ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ರೆ ಮತ್ತೆ ಅದು ರೀನೋಟಿಫಿಕೇಶನ್ ಮಾಡೋದಕ್ಕೆ ನಿಮ್ಮಿಂದ ಆಗಲ್ಲ. ಫಸ್ಟ್ ಮಾಡೋದಾದ್ರೆ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ. ಮತ್ತೆ ಮಧ್ಯರಾತ್ರಿ ಒಂದ್ ಗಂಟೆ ಎರಡು ಗಂಟೆ ತನಕ ಅಡ್ಮಿಟ್ ಕಾರ್ಡ್ ಕೊಟ್ಟಿದ್ದಾರೆ ಸರ್. ಇವಾಗ ನಾಳೆ ಎಕ್ಸಾಮ್ಸ್ ಅಂತಂದ್ರೆ ಮೇನ್ಸ್ ಅಡ್ಮಿಟ್ ಕಾರ್ಡು ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆ ಅಷ್ಟು ಜೋರು ಮಳೆ ಬರ್ತಾ ಇತ್ತು. ಅಂತ ಟೈಮಲ್ಲೆಲ್ಲ ಅಡ್ಮಿಟ್ ಕಾರ್ಡ್ ಇಶ್ಯೂಸ್ ಮಾಡಿ ನೀವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರ ಮೇನ್ಸ್ ಅಂತವನ್ನ ನೀವು ರೀ ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ.
ಅಂತ ಮಾಡ್ತೀರಾ?
ಇದು ಏನು ಯಾವುದೇ ಕ್ವಶನ್ ಪೇಪರ್ ಲೀಕ್ ಇಲ್ಲ, ಬ್ಲೂಟೂತ್ ಸ್ಕ್ಯಾಮ್ ಇಲ್ಲ, ಮತ್ತೆ ಏನು ಓ ಎಂ ಆರ್ ತಿದ್ದುಪಡಿ ಇಲ್ಲ, ಏನು ಆಗದೆ ಇರೋಂಥ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ದಾರೆ. ಅದನ್ನ ನೀವು ಮತ್ತೆ ರೀನೋಟಿಫಿಕೇಶನ್ಸ್ ಮಾಡ್ಬೇಕಂದ್ರೆ ಇದು ಯಾವ ನ್ಯಾಯ ಸರ್? ಇದು ಪ್ರತಿ ಒಂದು notification K A P S K K P S ಇಂದ ಆಗ್ತಾ ಇರೋಂಥ ಪ್ರತಿ ಒಂದೂ ಇದೇ ಸಮಸ್ಯೆ ಸರ್. ಯಾವುದು ಕರೆಕ್ಟಾಗಿ ನಡೆಸ್ತಾ ಇಲ್ಲ. ಸರ್ಕಾರನೂ ಈ ಕೂಡಲೇ ಎಚ್ಚೆತ್ಕೊಂಡು ಕೆ ಪಿ ಎಸ್ ಸಿಗೆ ಯಾವ ನೋಟಿಫಿಕೇಶನ್ ಕೊಡಬಾರ್ದು ಸರ್. ಎಲ್ಲ ಕೆ ಎ ಕೊಟ್ರೆ ವಿತಿನ್ ಸಿಕ್ಸ್ ಮಂತ್ ಅಲ್ಲಿ ಕಂಪ್ಲೀಟ್ ಆಗ್ತಿತ್ತು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿನಾಲ್ಕನೇ ತಾರೀಕು ನೋಟಿಫಿಕೇಶನ್ಸ್ ಆಗಿದೆ ಅಂತಂದ್ರೆ ಒಂದು ವರ್ಷ ಒಂದೂವರೆ ವರ್ಷ ತಗೊಂಡಿದ್ದಾರೆ ಈ ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಕ್ಕೆ. ಅಂದ್ರೆ ಕೆ ಅದೇ ಕೆ ಎ ಕೊಟ್ಟಿದ್ರೆ ವಿತಿನ್ ಸಿಕ್ಸ್ ಮಂತ್ ಅಲ್ಲಿ ಎಕ್ಸಾಮ್ಸ್ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ಆರ್ಡರ್ ಕಾಪಿ ಕೊಡ್ತಾ ಇರೋರು ಸರ್.
ಇಷ್ಟು ಡಿಲೇ ಮಾಡ್ತಾ ಇರೋದು ಕೆ ಪಿ ಎಸ್ ಸಿ. ಒಂದು ಸಣ್ಣ ಕೀ ಆನ್ಸರ್ ಬಿಡಬೇಕು ಅಂತಂದ್ರು K P S C commission approval ಮಾಡಬೇಕು ಅಂತ ಹೇಳ್ತಾರೆ. ಆ K P S C commission ಒಂದು ಕೀ ಆನ್ಸರ್ ಅಪ್ರೂವಲ್ ಮಾಡೋದಕ್ಕೆ, ಒಂದು ಅಡಿಷನಲ್ ಲಿಸ್ಟ್ ಬಿಡೋದಕ್ಕೆ ಆರು ತಿಂಗಳು, ವರ್ಷ, ಎರಡು ವರ್ಷ ತಗೊಂತಾರೆ. ಅಂಥದ್ದು ಕೆ ಪಿ ಎಸ್ ಸಿಗೆ ಯಾಕೆ ನೋಟಿಫಿಕೇಶನ್ಸ್ ಕೊಡ್ಬೇಕು ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ
ಕೆ ಪಿ ಎಸ್ನವರು ಒನ್ ಇಷ್ಟು ತ್ರೀ ಲಿಸ್ಟ್ ಬಿಟ್ರಲ್ಲಿ ಅದರಲ್ಲಿ ಅವ್ರು ಮಾರ್ಕ್ಸ್ ಲಿಸ್ಟ್ ಬಿಡಲ್ವಲ್ಲ ಸರ್?
ಸರ್. ಅದು ಒನ್ ಅದೊಂದು ಒನ್ ಆಫ್ the major. ಯಾಕೆ ಮಾರ್ಕ್ಸ್ ಲಿಸ್ಟ್ ಬಿಡಲ್ಲ ಅಂತಂದ್ರೆ, ಮಾ ಒನ್ಸ್ ಮಾರ್ಕ್ಸ್ ಲಿಸ್ಟ್ ಬಿಟ್ರೆ ಯಾರು ಅವ್ರ ಹತ್ರ K P S C members ಹತ್ರ ಹೋಗೋದೇ ಇಲ್ವಲ್ಲ ಸರ್. ಯಾರು ಮಧ್ಯವರ್ತಿಗಳ ಹತ್ರ ಹೋಗಲ್ಲ, ಅಪ್ರೋಚ್ ಮಾಡಲ್ಲ. ಒನ್ಸ್ ಮಾರ್ಕ್ಸ್ ಲಿಸ್ಟ್ ಬಿಟ್ಬಿಟ್ರೆ ಅದೊಂದು ಸಾಫ್ಟ್ವೇರ್ಗೆ ಹಾಕಿದ್ರೆ ಯಾರು ಸೆಲೆಕ್ಟ್ ಆಗ್ತಾರೆ, ಯಾರು ಸೆಲೆಕ್ಟ್ ಆಗಲ್ಲ ಅಂತ ನಾವೇ ಡಿಸೈಡ್ ಮಾಡ್ತೀವಿ ಅದನ್ನ. ಅವ್ರು ಮಾರ್ಕ್ಸ್ ಲಿಸ್ಟ್ ಯಾಕೆ ಬಿಡಲ್ಲ ಅಂತಂದ್ರೆ ನಮ್ಮ ಹತ್ರ ಹುಡ್ಕೊಂಬರ್ಲಿ ದುಡ್ಡು ತಗೊಂಡು ಅಂತ ಹೇಳಿ ಕೆ ಪಿ ಎಸ್ ಸಿ ಅವ್ರು. ಅದಕ್ಕೆ ಸರ್ ಈ ಒಂದು ಟ್ರಾನ್ಸ್ಪರೆನ್ಸಿನೇ ಇಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್. ಇಡೀ ಇಂಡಿಯಾದಲ್ಲಿ ಯಾವ್ದಾದ್ರು ವರ್ಸ್ಟ್ ರೆಕ್ರೂಟ್ಮೆಂಟ್ ಬೋರ್ಡ್ ಇತ್ತಂದ್ರೆ ಅದು ಕೆ ಪಿ ಎಸ್ ಸಿನೇ, ಬೇರೆ ಯಾವ ಬೋರ್ಡು ಇಲ್ಲ. ಯಾಕೆಂದ್ರೆ ವಿದ್ಯಾರ್ಥಿಗಳು ಅಲ್ಲಿ ಸಾಕ್ ಕಷ್ಟಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅದು most productive year, twenty to thirty years ಅಂತ, ಟ್ವೆಂಟಿ ಟು ತರ್ಟಿ ಅಂತಂದ್ರೆ ಏಜ್ ಲಿಮಿಟ್ ಅಲ್ಲಿ. ಆ ಒಂದು ಏಜ್ ಲಿಮಿಟ್ ಅಲ್ಲಿ ಈ ಒಂದು ಎನರ್ಜಿ, ಮನಿ, ಟೈಮು ಎಲ್ಲ ವೇಸ್ಟ್ ಮಾಡ್ತಾ ಇರೋದು ಅಂದ್ರೆ ಕೆ ಪಿ ಎಸ್ ಸಿ. ಲಕ್ಷಾಂತರ ಜನ K P S C depend ಆಗ್ತಿದ್ದಾರೆ. ಇದೇ ಪರಿಸ್ಥಿತಿ, ಪ್ರತಿಯೊಂದು ನೋಟಿಫಿಕೇಶನ್ ಇದೇ ಪರಿಸ್ಥಿತಿಗೆ ತಗೊಂಡ್ಬರ್ತಾರೆ ಅವರು. ಯಾವ್ದಾದ್ರು ಒಂದು ರೆಕ್ರೂಟ್ಮೆಂಟ್ ಕರೆಕ್ಟ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ ಯೋಚನೆ ಮಾಡಿ ಸರ್. ಎರಡ್ ಸಾವಿರದ ಹದಿನಾರಲ್ಲಿ ಆಗಿರೋ ಒಂದು motor R T O motor vehicle inspector ಇವತ್ತು ಇಪ್ಪತ್ತು ಕೇಸ್ ಇದಾವೆ, ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ. ಇಲ್ಲಿವರೆಗೂ ಅದು ಆ ಒಂದು ಕೇಸ್ ಕಂಪ್ಲೀಟ್ ಮಾಡಿಲ್ಲ, ಆ ಒಂದು ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡಿಲ್ಲ. ಅಂಥದಕ್ಕೆ ಕೆ ಪಿ ಎಸ್ ಸಿಗೆ ಯಾಕೆ ಕೊಡ್ಬೇಕು ಹೇಳಿ ಸರ್ ನೀವೇ? ನೀವು ಹೇಳಿದ್ರಿ ವೆರಿ ಟ್ರೂ. ಅದು ಅಂದ್ರೆ ಸ್ಕೋರ್ ಲಿಸ್ಟ್ ಬಿಟ್ಟಿಲ್ಲ, ಬಿಡಕ್ಕಾಗಲ್ಲ ಅಂತಂದ್ರೆ ಮತ್ತೆ ಅವ್ರಿಗೆ ಯಾಕೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಬೇಕು? ಮತ್ತೆ ಓ ಎಂ ಆರ್ ತಿದ್ದುಪಡಿ ರಾತ್ರಿ ರಾತ್ರಿ ಓ ಎಂ ಆರ್ ತಿದ್ದುಪಡಿ ಮಾಡ್ತಾರೆ ಅವರು. ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ಕೊಂಡ್ ಬರ್ತಾರೆ. ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಎಲ್ಲ ಓ ಎಂ ಆರ್ ಅಲ್ಲಿ ಹಂಗೆ ಖಾಲಿ ಬಿಟ್ಟು ಬರ್ತಾರೆ. ಇವ್ರಿಗೆ ಯಾರು ಬೇಕಾ ಅವ್ರು ಓ ಎಂ ಆರ್ ಎತ್ಕೊಂಡ್ ಬರ್ತಾರೆ. ಅದ್ರ ಮತ್ತೆ ಎಷ್ಟು ಬೇಕಾ ಅಷ್ಟು ಮಾರ್ಕ್ಸ್ಗೆ, ಕ್ವಾಲಿಫೈಡ್ ಮಾರ್ಕ್ಸ್ಗೆ ತಿದ್ದೋದು ಅಲ್ಲಿ. ಅದು ಫೈ ಐದು ನಿಮಿಷ ಕೆಲಸ ಅಷ್ಟೇ, ಬೇರೆ ಜಾಸ್ತಿ ಇಲ್ಲ sir. With key answer ಇರುತ್ತೆ. As per key answer O M R ಐದು ನಿಮಿಷ ಅದು ಫಿಲ್ ಮಾಡ್ಬಿಟ್ಟು ವಾಪಸ್ ಅಲ್ಲೇ ಕೊಟ್ಬಿಡ್ತಾರೆ
ಈ ಕೆ ಎದವರು ಓ ಎಮ್ ಆರ್ ಶೀಟ್ನು ಆನ್ಲೈನಲ್ಲಿ ಸಬ್ಮಿಟ್ ಮಾಡ್ತಿದ್ದಾರೆ ಅವರು.
sir. Same day, within two days ಅಲ್ಲಿ ಎಲ್ಲಾನು ಬರ್ತಾರೆ. ಕೀ ಆನ್ಸರ್ ಬಿಡ್ತಾರೆ, ಓ ಎಂ ಆರ್ ಪ್ರತಿಯೊಂದು ಎಕ್ಸಾಮ್ಸ್ ಯಾರ್ಯಾರು ಎಕ್ಸಾಮ್ಸ್ ಅಟೆಂಡ್ ಮಾಡ್ತಾರೋ ಪ್ರತಿ ಒಬ್ರದ್ದು ನೀವು ಆನ್ಲೈನ್ ಅಲ್ಲಿ ನೋಡ್ಕೊಬೋದು. ವೆಬ್ಸೈಟ್ ಅಲ್ಲಿ ಎಲ್ಲಾರ್ದು ಸಿಗುತ್ತೆ. ಅಷ್ಟು ಟ್ರಾನ್ಸ್ಪರೆನ್ಸಿ ಇದೆ ಅಂತಂದ್ರೆ ಮತ್ತೆ ಎಲ್ಲ ಎಕ್ಸಾಮ್ಸ್ ಅವ್ರಿಗೆ ಕೊಡ್ಬೋದಲ್ಲ ಸರ್.
ಸರಿ ಸರ್, ಬೇರೆ ಯಾರು ಮಾತಾಡ್ತಾರಾ?
ಮಾತಾಡ್ತಾರೆ.
ಮಾತಾಡಿ ಸರ್. ಸಾಹೇಬ್ ಸರ್ ಹೇಳಿದ್ರಲ್ಲ ಸರ್, ನೋಡಿ.
ಇದು ಎಕ್ಸಾಮ್ ನಡೆದು ತುಂಬಾ ದಿನ ಆಗಿದೆ. ದಯವಿಟ್ಟು ಇದನ್ನ ರಿಸಲ್ಟ್ ಬಿಟ್ರೆ ನಮಗೂ ಒಳ್ಳೇದಾಗುತ್ತೆ. ಅದು ಆಗ್ತೇವೋ ಬಿಡ್ತೇವೋ ಸೆಕೆಂಡರಿ, ಅದೊಂದು ಹೋಪ್ ಇಟ್ಕೊಂಡು ಕೂತಿರ್ತೀವಿ, ಇಷ್ಟು ಸ್ಕೋರ್ ಆಗಿದೆ ಅಂತ, ನಮ್ದು ಆಗ್ಬೋದು ಅಂತ, ನಮ್ಗೆ ಬರ್ಬೋದು ಅಂತ ಸ್ವಲ್ಪ ಏನೋ ಹೋಪಲ್ಲಿ ಇರ್ತೀವಿ. ಬಂದ್ರೆ ಹಂಗೆ, ಬರ್ಲಿ ಅಂದ್ರೆ ನಮ್ಮ ಫ್ರೆಂಡ್ಸು ಜೊತೆ ಇರ್ತಾರಲ್ಲ, ಅವ್ರದ್ದಾದ್ರೂ ಒಂದು ಚೆನ್ನಾಗಿರುತ್ತೆ, ಅವರಾದ್ರೂ ಸೆಲೆಕ್ಟ್ ಆಗ್ತಾರೆ. ಇಲ್ಲಾಂದ್ರೆ ಸುಮ್ಮನೆ ನಾವು ಬೇರೆ ಜಾಬ್ ಮಾಡೋದು ಬಿಟ್ಟು ಇಲ್ಲೇ ಇದನ್ನೇ ಬರ್ಬೋದು ಬರ್ಬೋದು ಅಂತ ವೇಟ್ ಮಾಡ್ಕೋತ್ರೆ ಮುಂದೆ ಬೇರೆ ಜಾಬ್ಗೂ ಹೋಗೋಕ್ಕಾಗಲ್ಲ. ಅದಕ್ಕೊಂದು ಕ್ಲಿಯರ್ ಮಾಡಿಕೊಟ್ಬಿಟ್ರೆ ನಮಗೂ ಒಳ್ಳೇದಾಗುತ್ತೆ. ಇದು ಆಗುತ್ತೋ ಇಲ್ಲೋ ಅಂತ ಗೊತ್ತಾಗ್ಬಿಟ್ರೆ ಮುಂದೆ ಬೇರೆ ಜಾಬ್ ಆದ್ರೂ ನಾವು ನೋಡ್ಕೋತೀವಿ. ಸೊ ಹಂಗಾಗಿ ನಾಳೆ ಕ್ಯಾಬಿನೆಟ್ ಅಲ್ಲಿ ಇದನ್ನ ಡಿಸ್ಕಸ್ ಮಾಡಿ, ಇದಕ್ಕೆ ಸಿ ಎಂ ಸರೇ ಕೊಟ್ಟಿದ್ದಾರೆ. ಇದಕ್ಕೆ ಮತ್ತೆ ನೀವು ಅಪ್ರೂವಲ್ ಅಪೋಸ್ ಮಾಡಿ ಯಾರು ಇದು ಮಾಡ್ಲಿಕ್ಕೆ ತೊಂದರೆ ಮಾಡ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲ ಸಚಿವರು ಇದಕ್ಕೆ ಅಪ್ರೂವಲ್ ಕೊಟ್ಟು ನಮ್ಮನ್ನ ಉಳಿಸಿ ಅಂತ ಹೇಳ್ತಾ ಇರೋದು ಸರ್. Thank you.
ಸರ್ಕಾರ ಆದೇಶ ನೀಡಿದ್ರು ಸಹ ಕೆ ಪಿ ಎಸ್ ಸಿ ಬಿಡುಗಡೆ ಮಾಡ್ತಿಲ್ಲ ಅಂತ ಹೇಳ್ತಾರೆ.
ಖಂಡಿತ ಖಂಡಿತ ಸರ್. ಸರ್ಕಾರದ ನೋಡಿ, C M letter C M sir letter ಹಾಕಿದ್ದಾರೆ ಇಲ್ಲಿ, ಕಂಟಿನ್ಯೂಷನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಈ ಈ ಒಂದು ಲೆಟರ್ ಬೆಲೆನೇ ಇಲ್ಲ ಅಂತಂದ್ರೆ K P S C members ಯಾಕಿರ್ಬೇಕು ಹೇಳಿ ಸರ್? ಹಾ, ಕ್ಯಾಬಿನೆಟ್ ಅಂದ್ರೆ ಅಲ್ಟಿಮೇಟ್ ಯಾರು ಸರ್? ನೀವ್ ಹೇಳಿ. ಕ್ಯಾಬಿನೆಟ್ ಅಂತಂದ್ರೆ ಸಿ ಎಂ ಅಲ್ವಾ? ಅವ್ರು ಹೇಳಿದ್ಮೇಲೆ ಒಂದು ಲೆಟರ್ ಕೊಟ್ಟಿದ್ದಾರೆ ಅಂತಂದ್ರೆ, ಕಂಟಿನ್ಯೂಷನ್ಸ್ ಮಾಡಿ ಅಂತಂದ್ರೆ, ಈ ಕಮಿಷ್ K P S C commissions approval continuations ಮಾಡೋದಕ್ಕೆ ಏನ್ ಜವಾಬ್ದಾರಿ ಇದು? ಏನಾಗಿದೆ ಅವರಿಗೆ? ಎಂತ ಬೇಜವಾಬ್ದಾರಿ ಮೆಂಬರ್ಸ್ ಇದಾರೆ ಅಂತಂದ್ರೆ ನೀವೇ ಯೋಚನೆ ಮಾಡ್ಬೇಕು ಸರ್.
ಆಯ್ತು.
ಸರ್, ಒಳ ಮೀಸಲಾತಿ ಬರೋಕ್ಕಿಂತ ಮುಂಚೆ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮುಂಚೆ ಒಂದು ಪ್ರೆಸ್ ನೋಟ್ ಕೊಡ್ತಾರೆ. ಈ ಹಿಂದೆ ಏನು ನೋಟಿಫಿಕೇಶನ್ ಆಗಿರುತ್ತೋ ಆ ನೋಟಿಫಿಕೇಶನ್ ಎಲ್ಲಾನು ಕಂಟಿನ್ಯೂ ಪ್ರೋಸೆಸ್ ಮಾಡಿ ಅಂತ ಹೇಳ್ಬಿಟ್ಟು ಅದು ಒಂದು ಗೆಜೆಟೆಡ್ ಮಾಡಿದ್ದಾರೆ ಸರ್. ವಿಧಾನಸೌಧದಲ್ಲಿ ಗೆಜೆಟ್ ಮಾಡಿದ್ದಾರೆ ಸರ್. ಆ ಗೆಜೆಟ್ ಮಾಡಿಬಿಟ್ಟು ಈ ಗೆಜೆಟ್ ಮಾಡಿದ ಮೇಲೆ ಕೆ ಪಿ ಎಸ್ ಸಿಗೆ ಎಕ್ಸಾಮ್ ಮಾಡಿ ಅಂತ ಕಂಡಕ್ಟ್ ಕೊಡ್ತಾರೆ. ಅವಾಗಲೇ ಇವ್ರು ಅಪೋಸ್ ಮಾಡಬೇಕಿತ್ತು, ನಾವು ಒಳ ಮೀಸಲಾತಿ ತೀರ್ಮಾನ ಆಗೋದು ನಾವು ಮಾಡಲ್ಲ ಅಂತೇಳಿ. ಎಕ್ಸಾಮ್ ಏನಕ್ಕೆ ಮಾಡಕ್ ಹೋದ್ರು ಇವರು? ಇವ್ರಿಗೆ ಇಷ್ಟು ಅಪೋಸ್ ಮಾಡ್ಬೇಕಾದ್ರೆ ಅವಾಗಲೇ ಅಪೋಸ್ ಮಾಡಬೇಕಿತ್ತು. ಈ ಮೆಂಬರ್ಸ್ ಎಲ್ಲ ಸೇರ್ಬಿಟ್ಟು ಇವಾಗ ರಿಸಲ್ಟ್ ಬಿಡಬೇಕು ಅಂದ್ರೆ ಇವ್ರಿಗೆ ಏನು ಸಿಕ್ಕಿಲ್ಲ ಅದು ಇದು ಅಂತ ಹೇಳ್ಕೊಂಡು ನಮಗೀಗ ಎಕ್ಸಾಮ್ ಬಿಡೋ ಟೈಮಲ್ಲಿ ಅಪೋಸ್ ಮಾಡ್ಕೊಂಡು ಇಲ್ಲಾರ್ದೆಲ್ಲ ಸುಮ್ಮನೆ ಮ್ಯಾ ಇದು ಯಾವುದೇ ಇಶ್ಯೂ ಇಲ್ಲಾರ್ದ ಇಶ್ಯೂ ತಂದು ಇದು ಮಾಡ್ತಿದ್ದಾರೆ ಸರ್ ಇವ್ರು. ಅದಕ್ಕೆ ಈ ನಾಳೆ ಏನ್ ನಡೀತಿದೆ ಇಪ್ಪತ್ತೇಳಕ್ಕೆ ಎಲ್ಲ ಮಿನಿಸ್ಟ್ರಿಗೂ ಮನವಿ ಮಾಡಿದ್ದೀವಿ. ಆ ಮನವಿ ಥ್ರೂ ಅವರೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲ ಮಿನಿಸ್ಟ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತೇಳಿ. ನಾಳೆ ಕ್ಯಾಬಿನೆಟ್ ಅಲ್ಲೂ ಅದೇ ಸ್ಟ್ಯಾಂಡರ್ಡ್ ನಿಂತ್ಕೊಂಡು ಅಪ್ರೂವಲ್ ಕೊಟ್ಬಿಟ್ಟು ಪ್ರೋಸೆಸ್ ಕಂಟಿನ್ಯೂ ಮಾಡಲಿ ಅಂತ ನಮಗೊಂದು ಆದೇಶ ಹೊರಡಿಸಲಿ ಸರ್. ಇದಷ್ಟೇ ನಮ್ಮ ಮೀಡಿಯಾ ಥ್ರೂ ಅವರಿಗೆ ಇದು ರಿಕ್ವೆಸ್ಟ್ ಮಾಡ್ತಿರೋದು ಸರ್ ನಾವು. Thank you sir.
Sir, ಏನಿಲ್ಲ, ಈ ಎಕ್ಸಾಮ್ನ ಬರೆಯೋಕೆ ನಾವು ತುಂಬ ವರ್ಷಗಳ ಕಾಲ, ಐದಾರು ವರ್ಷಗಳ ಕಾಲ ಶ್ರಮ ಶ್ರಮ ಪಟ್ಟು ಎಕ್ಸಾಮ್ ಬರ್ದಿರ್ತೀವಿ. ನಾವು ಇಲ್ಲಿ ಬರ್ದಿರೋರಲ್ಲಿ ಯಾರು ಪಾಸ್ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಮ ಫಲಿತಾಂಶ ಆದರೂ ಬಿಡಿ. ನಾವು ಪಾಸ್ ಆದರೆ ಸರ್ವಿಸ್ ಕೊಡ್ತೀವಿ, ಜಾಯ್ನ್ ಆಗ್ತೀವಿ. ಇಲ್ಲ ಅಂದರೆ ನಮ್ಮ ದಾರಿ ನಾವು ನೋಡ್ಕೋತೀವಿ. ಬೇರೆ ಎಲ್ಲೋ ಕಾರ್ಪೊರೇಟಲ್ಲೋ ಇನ್ನೊಂದಲ್ಲೋ ಪ್ರೈವೇಟಲ್ಲಿ ಏನೋ ದಾರಿ ಹೊಡ್ಕೊಂಡು ಕೆಲಸ ಮಾಡ್ತೀವಿ ಅಲ್ಲಿ. ಹಾಗಾಗಿ ಸ ಸರ್ಕಾರ ಈ ಬರೋ ಕ್ಯಾಬಿನೆಟಲ್ಲಿ ಫಲಿತಾಂಶ ಬಿಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಮ್ಗೆ ಅನ್ಯಾಯ ಮಾಡ್ದೇನೆ ನಮ್ಮ ಶ್ರಮಕ್ಕೊಂದು ಬೆಲೆ ಕೊಟ್ಟು ಫಲಿತಾಂಶ ಪ್ರಕಟಣೆ ಮಾಡ್ಬೇಕಂದು K P S C direct direct ಮಾಡ್ಬೇಕು ಸರ್, ಅಷ್ಟೇ ಕೇಳ್ಕೊಳ್ಳೋದು.
ಅಲ್ಲ, ಇದು ವೈವಾವಾಸಿ ಇಲ್ಲ ಅಂದಮೇಲೆ ಒನ್ ಇಷ್ಟು ತ್ರೀ ಯಾಕೆ ಅವರು ಫಲಿತಾಂಶ ಹಾಕಬೇಕು? ಅದು ರೇಷಿಯೋ ಬೇಕೇ ಇಲ್ವಲ್ಲ?
Document verification,
Directly how many vacancies available?
ಇಲ್ಲ ಸರ್, ಅಲ್ಲಿ ಇನ್ನೊಂದು ಸ್ಟೆಪ್ ಇದೆಯಲ್ಲ ಸರ್, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಬೇಕು ಅವರು, Medical document verification.
medical document.
ಹೌದು, ಡಾಕ್ಯುಮೆಂಟಲ್ಲಿ ಅಲ್ಲಿ ನಿಮಗೆ ಶಾರ್ಟ್ ಲಿಸ್ಟ್ ಎಲ್ಲಿ ಏನಾಗುತ್ತೆ?
ಸೊ ಅಲ್ಲಿ ಒನ್ ಇಷ್ಟು ತ್ರೀ ಬಿಟ್ಟಾಗ
Very rare short list ಬರೋದು.
ಸರ್ ಏನಿಲ್ಲ, ಈಗ ಒನ್ ಇಷ್ಟು ತ್ರೀ ಯಾಕೆ ಲಿಸ್ಟ್ ಬಿಡ್ತಾರೆ ಅಂತಂದ್ರೆ, ಸಪೋಸ್ ಈಗ ಒಂದು ಜೆ ಇ ಪೋಸ್ಟ್ ಇರುತ್ತೆ ಅಂತ ಅನ್ಕೊಳ್ಳಿ ಸರ್.
ಹ್ಞೂ.
ಈ ಎ ಇ ಪೋಸ್ಟು ಎಕ್ಸಾಮ್ಸ್ ಆಗಿರುತ್ತೆ. ಈ ಕಾಮನ್ ಕ್ಯಾಂಡಿಡೇಟ್ಸು ಮೆಜಾರಿಟಿ ಬೇರೆ ಬೇರೆ ಜಾಬಲ್ಲಿ ಸೆಲೆಕ್ಟ್ ಆಗಿರ್ತಾರೆ ಸರ್. ಅವಾಗ ಅವರಿಗೆ ಒನ್ ಇಷ್ಟು ತ್ರೀ ಅಂತಂದ್ರೆ ಯಾರಿಗೆ ಇಷ್ಟ ಇರಲ್ವಾ ಅವ್ರನ್ನ ಬಿಟ್ಟು next one one ಇಷ್ಟು ಒನ್ ಲಿಸ್ಟ್ ಬಿಡ್ತಾರೆ ಸರ್.
ಅವಾಗ ಲಿಸ್ಟ್ ಮಾಡಿಬಿಟ್ರೆ ಅವಾಗ ಇಲ್ಲಿ ಯಾರು ಜಾಯಿನ್ ಆಗಿಲ್ಲ ಅಂದರೆ ಅವ್ರು ಇನ್ನು ನೆಕ್ಸ್ಟ್ ಇದನ್ನು ತಗೋಬೋದು.
ಸರ್ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ, ಮತ್ತೆ ಮೆಡಿಕಲ್ ಇರುತ್ತೆ ಸರ್. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಒನ್ ಇಷ್ಟು ತ್ರೀ ಯಾಕೆ ಕರಿತೀರಾ ಅಂದ್ರೆ ಒಂದಷ್ಟು ಜನ ಫೇಕ್ ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನೆಲ್ಲ ಇದು ರಿಮೂವ್ ಮಾಡಿ ಮತ್ತೆ ಒನ್ ಇಷ್ಟು ಒನ್ ಲಿಸ್ಟ್ ಬಿಡ್ತಾರೆ ಸರ್.
ಹಾಂ.
ಒನ್ ಇಷ್ಟು ಒನ್ ಲಿಸ್ಟ್ ಬಿಡ್ತಾರೆ. ಒನ್ ಇಷ್ಟು ಒನ್ ಅಲ್ಲಿ ಫೈನಲ್ ಲಿಸ್ಟ್ ಏನ್ ಬರುತ್ತೆ, ಆ ಒನ್ ಇಷ್ಟು ಒನ್ ಲಿಸ್ಟ್ ಅಲ್ಲಿ ಯಾರು ಸೆಲ್ ಇದು ಪೋಸ್ಟ್ ತಗೊಳಲ್ಲ, ಮತ್ತೆ ತಿರ್ಗಿ ಅಡಿಷನಲ್ ಲಿಸ್ಟ್ ಬಿಡ್ತಾರೆ ಸರ್. ಅಡಿಷನಲ್ ಲಿಸ್ಟ್ ಬಿಡ್ಬೇಕಂದ್ರೆ ಒನ್ ಇಷ್ಟು ತ್ರೀ ಅಲ್ಲಿ ಯಾರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿರುತ್ತೆ ಅವ್ರನ್ನ ತಿರ್ಗಾ ಮತ್ತೆ ಈಗ ಅಡಿಷನಲ್ ಲಿಸ್ಟ್ ಬಿಡೋದಕ್ಕೆ ಈಸಿ ಆಗ್ಬಿಡುತ್ತೆ ಸರ್. ಈಗ ಒನ್ ಇಷ್ಟು ಒಂದೇ ಲಿಸ್ಟ್ ಬಿಟ್ಟು ಮತ್ತೆ ಮೆಡಿಕಲ್ ಮಾಡಿ ಅವ್ರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದಾಗ ತಿರ್ಗಾ ಮತ್ತೆ ಏನಾದ್ರು ಅಡಿಷನಲ್ ಲಿಸ್ಟ್ ಬೇಕು ಅಂತಂದ್ರೆ ಮತ್ತೆ ಮತ್ತೆ ನೀವು ಆ, ಒಂದು ಪ್ರೋಸೆಸ್ ಕಂಟಿನ್ಯೂ ಆಗ್ಬೇಕಾಗುತ್ತೆ.
ಅಲ್ಲ, ಬಟ್ ಇದೆಲ್ಲ ಮುಗಿಯೋತ್ತಿಗೆ ಎರಡು ಮೂರು ವರ್ಷ ಆಗ್ಬಿಡುತ್ತಲ್ಲ ಈ ಲಿಸ್ಟ್.
ಹಂಗಾಗಿ
ಈಗ ಆಲ್ರೆಡಿ ಆಗಿದೆ.
ಈಗ ಅದೇ ಸರ್, ಎರಡು ವರ್ಷ ಆಗಿದೆ ಸರ್. ನೀವು ಹೇಳ್ದಂಗೆ ಈಗ ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಗಿದೆ.
ಹಾಂ, ಮತ್ತೆ ಎರಡು ಮೂರು ವರ್ಷ ಬಿಟ್ಕೊಂಡು ಮಾಡಿದ್ರೆ ಅವ್ನು ಜಾ ಅವ್ನ ಕೆಲ್ಸಕ್ಕೆ ಹೋಗೋನು ಗೊತ್ತಿಲ್ಲ, ಅವನು ಅವನು ಹೆಂಗೆ ಆಗ್ತಾನೆ?
ಈಗ ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಗಿದೆ ಸರ್. ಈಗ ನೀವು ಹೇಳ್ದಂಗೆ ಪ್ರೋಸೆಸ್ ಆಗ್ಬೇಕಂದ್ರೆ ಇನ್ನೂ ಒಂದು ವರ್ಷ ಎರಡು ವರ್ಷ ಆಗ್ಬಿಡುತ್ತೆ ಸರ್.
ಮೂರು ವರ್ಷ ಆಗುತ್ತೆ, ಮೂರು ನಾಲ್ಕು ವರ್ಷ ಆಗುತ್ತೆ.
ಅದೇ ಸಮಸ್ಯೆ ಆಗಿದೆ ಸರ್. ಅದನ್ನ ಈ ಕೂಡಲೇ ಇದನ್ನ ಪ್ರೋಸೆಸ್ ಕಂಟಿನ್ಯೂ ಮಾಡಿ ಅಂತ ಕೇಳ್ತಿದೀವಿ ಸರ್. ನೀವು ಯೋಚನೆ ಮಾಡಿ ಸರ್, ಈಗ ಈ ನೀವು ಈ ಪ್ರೋಸೆಸ್ ಆಗ್ಬೇಕಂದ್ರೆ ಒಂದೆರಡು ವರ್ಷ ಅಂತ ನೀವೇ ಯೋಚನೆ ಮಾಡ್ತೀರಾ. ಮತ್ತೆ ರೀನೋಟಿಫಿಕೇಶನ್ ಮಾಡಿ ಕೆ ಪಿ ಎಸ್ ಸಿ ಕೊಡ್ತೀವಿ ಅಂತಾರೆ, ಮತ್ತೆ ಎರಡು ವರ್ಷ ತಗೊಂತಾರೆ ಎಕ್ಸಾಮ್ ಮಾಡೋದಕ್ಕೆ, ಮತ್ತೆ ಅದು ಫಲಿತಾಂಶ ಬಿಡಕ್ಕೆ ಇನ್ನೆರಡು ವರ್ಷ, ಮತ್ತೆ ಪಂಚವಾರ್ಷಿಕ ಯೋಜನೆ ಅವ್ರದ್ದು.
ಅದೇ ಆಗೋದು.
ಅದಕ್ಕೆ ಈಗ ಒಂದ್ ನಮ್ಮ ಬೇಡಿಕೆ ಏನಿದೆ ಅಂತಂದ್ರೆ ಈ ಕೂಡಲೇ ಒಂದು ನೇಮಕಾತಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿ ಕಂಟಿನ್ಯೂಷನ್ಸ್ ಮಾಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ ಸರ್.
ನಾನು ಎಲ್ಲ ನಾನು ಎಲ್ಲ ಶಾಸಕರಿಗೆ ಏನು ಹೇಳೋದಂದ್ರೆ, ಏನೂ ಇಲ್ಲ, ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ನ ಕಂಟಿನ್ಯೂಷನ್ ಮಾಡಿ ಅಂತ ಹೇಳ್ತಾರೆ ಸರ್. ಅವಾಗಲೇ ಒಂದು ಕ್ವಶನ್ ಕೇಳಿದ್ರು, ಆ, ಆತ್ಮಹತ್ಯೆ ಮಾಡ್ಕೋತೀರಾ, ಯಾವ ತ- ಯಾವ ಆಧಾರದ ಮೇಲೆ ನೀವು ಹೇಳ್ತೀರಾ ಅಂತಂದ್ರು. ಇಲ್ಲ ಸರ್, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಕ್ಸಾಮ್ ಆದ್ಮೇಲೆ ಕೀ ಆನ್ಸರ್ ಬಿಡ್ತಾರೆ. ಕೀ ಆನ್ಸರ್ ಬಿಟ್ಟಾಗ ನಾವು ಏನು ಬರ್ದಿರ್ತೀವೋ ಕೀ ಆನ್ಸರ್ನ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಹಳೆ ಎಕ್ಸಾಮ್ಸ್ ಎಲ್ಲ ಗೊತ್ತಿರುತ್ತೆ, ಕಟ್ ಆಫ್ ಎಷ್ಟು ನಿಂದಿರುತ್ತೆ, ಎಷ್ಟು ಆಗುತ್ತೆ, ಎಷ್ಟು ಫಸ್ಟ್ ರ್ಯಾಂಕ್ ಯಾರು ಬಂದಿರ್ತಾರಲ್ಲ ಅವರು ಯಾ ಎಷ್ಟು ಮಾರ್ಕ್ಸಲ್ಲಿ ಬಂದಿರ್ತಾರ ಅಂತ ಗೊತ್ತತ್ತೆ. ಒಂದು ಪ್ರಿಡಿಕ್ಷನ್ ಅದು ಎಲ್ಲ ಸ್ಪರ್ಧಾರ್ಥಿಗಳಿಗೆ ಒಂದು ಅದೊಂದು ಕಾಮನ್ ಸೆನ್ಸ್ ಪ್ರಿಡಿಕ್ಷನ್ ಇರುತ್ತೆ. ಇಷ್ಟು ಮಾರ್ಕ್ಸ್ ಬಂದ್ರೆ ನಾವು ಸೆಲೆಕ್ಟ್ ಆಗ್ಬೋದು ಅಂತೇಳಿ. ನಾವು ಯಾರು ಸೆಲೆಕ್ಟ್ ಆಗ್ತೀವಿ ಅಂತಲ್ಲ, ಆಗ್ಬೋದು ಅನ್ನೋ ಭರವಸೆ ಅಂದ್ರೆ ಹೇಳಿರೋದಷ್ಟೇ. ಅದು ಬಿಟ್ಟು ನಾವೇ ಸೆಲೆಕ್ಟ್ ಆಗ್ತೀವಿ ಅಂತೇಳಿ ಏನು ಮಾತಾಡಿರೋದಲ್ಲ. ಯಾಕಂದ್ರೆ ಈ ಈ ಈ ತರ ಸಿಚುವೇಶನ್ ಮತ್ತೆ ಮುಂದೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ base based upon question paper matter ಆಗುತ್ತೆ. ಅವಾಗ ನಮ್ಮ ಪರಿಸ್ಥಿತಿ, ಸಿಚುವೇಶನ್ನು ಯಾವ ತರ ಇರುತ್ತೆ ಗೊತ್ತಾಗಲ್ಲ. ಯಾಕಂದ್ರೆ ಪ್ರತಿ ಸಲ ಒಂದೊಂದು ತಿಂಗಳಿಗೆ ಒಂದೊಂದು ಬೇರೆ ಬೇರೆ ಮನಸ್ಥಿತಿ, ಪರಿಸ್ಥಿತಿ, ಎಕ್ಸಾಮ್ಸ್ ಯಾವ ತರ ನಡೆಯುತ್ತೆ, ಅದು ಎಲ್ಲ ಮ್ಯಾಟರ್ ಆಗುತ್ತೆ. ಹಾಗಾಗಿ ಎಕ್ಸಾಮ್ ಚೆನ್ನಾಗಾಗಿದೆ, ಕೀ ಆನ್ಸರ್ ಬಿಟ್ಟಿದ್ದಾರೆ, ಚೆಕ್ ಮಾಡಿದಾಗ ನಮ್ಗೊಂದು ಭರವಸೆ ಬರ್ಬೋದು ಅಂತೇಳಿ ಅಷ್ಟೇ. ಆ ಇದ್ರಿಂದ ನಾವು ಹೇಳ್ತಾ ಇರೋದಷ್ಟೇ. ಅದು ಬಿಟ್ಟು ನಮಗೆ ಜಾಬ್ ಆಗುತ್ತೆ ಅಂತ ಏನಿಲ್ಲ ಅಷ್ಟೇ. ಆ, ನಾಳೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಇದೆ. ಎಲ್ಲ ಶಾಸಕರಿಗೂ ಒಂದು ಮನವಿ ಮಾಡ್ಕೋತೀನಿ, ದಯವಿಟ್ಟು ಇದನ್ನ ಕಂಟಿನ್ಯೂಷನ್ ಮಾಡಿಕೊಟ್ರೆ ನಾವು ಇನ್ನೂ ಒಂದು ವರ್ಷ ಆಗುತ್ತೆ ಇದು ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಕ್ಕೆ. ಈ ರೀ ಎಕ್ಸಾಮ್ ಮಾಡಿದ್ರೆ ಇನ್ನೂ ಐದು ವರ್ಷ ಆಗುತ್ತೆ. ದಯವಿಟ್ಟು ನಿಮಗೆ ಮನವಿ ಮಾಡ್ಕೋತಾ ಇದ್ದೀವಿ, ನಮಗೆ ಇದು ಕಂಟಿನ್ಯೂಷನ್ ಮಾಡಿಕೊಡಿ ಅಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ನಾವು ಕೇಳಿಕೊಳ್ಳುತ್ತಿದ್ದೇವೆ. Thank you.